ಹೇಗ್ ಅನ್ಸ್ತಾ ಇದೆ ಅವಾರ್ಡ್ ಕೈಯಲ್ಲಿ ಹಿಡ್ಕೊಂಡು?
ಆ ಖುಷಿ ಆಗ್ತಾ ಇದೆ ಸರ್, ಅದ್ ಹೇಳಕ್ಕೆ ಆಗ್ಲಿ ಎಕ್ಸ್ಪ್ರೆಸ್ ಮಾಡಕ್ ಆಗಲ್ಲ. I am feeling great sir. ಒಬ್ಬ ಲೇಡಿ ಆಗಿ ನಾನು ಈ ಮಟ್ಟಕ್ಕೆ ಬರ್ತೀನಿ ಅನ್ನೋ ಕನ್ಸು ಇರ್ಲಿಲ್ಲ ನನ್ಗೆ. ನಾನು ಈ ಪ್ಲೇಸ್ ಅಲ್ಲಿ ಇದ್ದೀನಿ ಅಂದ್ರೆ ತುಂಬಾ ಜನದ ಕಾರಣ ಇದೆ, especially B T A sir. B T ಎಗೆ ಸೇರಿದ್ಮೇಲೆ ನಾನ್ ಮಾರ್ಕೆಟಿಂಗ್ ಹೆಂಗ್ ಮಾಡೋದು, ಏನು ಅದರಿಂದ ಏನ್ ಪ್ರಯೋಜನ ನಮ್ಗೆ ಅನ್ನೋದೆಲ್ಲ ನಾನ್ ತಿಳ್ಕೊಂಡಿದೀನಿ. ನೀವೇನು ಹೇಳಿದೀರಾ ಅದನ್ನೇ ನಾನು ಪಾಲಿಸ್ಕೊಂಡ್ ಬಂದಿರೋದ್ರಿಂದ ನನ್ಗೆ ಈ ಸಕ್ಸಸ್ ಇದೆ ಸರ್. ಇವತ್ತು ಇನ್ಸ್ಟಾಗ್ರಾಮ್ ಸ್ಟಾರ್ಟ್ ಮಾಡಿದೆ ಸರ್. ಇನ್ಸ್ಟಾಗ್ರಾಮ್ ನಮ್ ಪೇಜ್ ಇತ್ತು ಅಷ್ಟೇ, ಜಸ್ಟ್ ಟ್ವೆಂಟಿ ಮೆಂಬರ್ಸ್ ಫಾಲೋವರ್ಸ್ ಇದ್ರು ನಮಗೆ. ಅನು ಮ್ಯಾಮ್ ಕ್ಲಾಸ್ ಅಲ್ಲಿ ಅವ್ರು ಏನೇನ್ ಹೇಳ್ಕೊಟ್ರು, ಇನ್ಸ್ಟಾಗ್ರಾಮ್ ರೀಲ್ ಹಾಕುವಾಗ ಏನ್ ಮಾಡ್ಬೇಕು. ಈಗ at present twenty thousand five hundred members ನನ್ಗೆ ಫಾಲೋವರ್ಸ್ ಇದ್ದಾರೆ. ಆನ್ಲೈನ್ ಬಿಸ್ನೆಸ್ ಮಾಡ್ಬೋದು ಇದ್ರಲ್ಲಿ ಅನ್ನೋದೇ ಗೊತ್ತಿರ್ಲಿಲ್ಲ ಸರ್ ನನ್ಗೆ. ಬೇರೆ ಡಿಸ್ಟ್ರಿಕ್ಟ್ ಇಂದ ಬರ್ತಾರೆ ಸರ್ ನಮ್ಗೆ ಜನ ಹುಡ್ಕೊಂಡು. ಇವಾಗ ಆನ್ಲೈನ್ ಇಂದ ಒಂದ್ ಟೂ ತ್ರೀ ತ್ರೀ ಮೇಲೆ ಹೋಗಿದೆ ಸರ್.
ಅಂದ್ರೆ
ಈ ಮಂತ್ಗೆ ತ್ರೀ ಮೇಲೆ ಹೋಗತ್ತೆ.
ಲ್ಯಾಕ್ಸ್ ಆರ್ ತ್ರೀನಾ?
Three lakh sir, six to seven lakh ಜಾಸ್ತಿ ಆಗಿದೆ ಸರ್. ಇದನ್ನ ಸ್ಟಾರ್ಟ್ ಅಪ್.
ಹಾಯ್, ನಮಸ್ಕಾರ ಎಲ್ರಿಗೂ. Welcome to one more success case study with us. ಇವತ್ತು ನಮ್ ಜೊತೆ ಇದ್ದಾರೆ ಉಷಾ ಚೇತನ್, ಸಿದ್ಧಗಂಗಾ ಜ್ಯುವೆಲರ್ಸ್ ದಾಬಾಸ್ಪೇಟೆಯಿಂದ. ಬನ್ನಿ ಇವತ್ತು ಅವರು ಹೇಗೆ ತಮ್ಮ ಸೆಕೆಂಡ್ ಇನ್ನಿಂಗ್ಸ್ ಲೈಫ್ ಅಲ್ಲಿ ಸ್ಟಾರ್ಟ್ ಮಾಡಿ ತಮ್ಮ ಜ್ಯುವೆಲರಿ ಬಿಸ್ನೆಸ್ ನ ಒನ್ ಮೋರ್ ಬ್ರಾಂಚ್ ಆಡ್ ಮಾಡಿ ವರ್ಟಿಕಲ್ ಆಡ್ ಮಾಡಿ ಹೇಗೆ ಬೆಳೆದಿರ ತಿಳ್ಕೊಳ್ಳೋಣ. ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್.
ಉಷಾ ಮೇಡಮ್, ನಿಮ್ ಪರಿಚಯ ಮಾಡ್ಕೊಳ್ಳಿ. ಎಲ್ಲ ಶುರು ಮಾಡಕ್ ಮುಂಚೆ I just want you to introduce about yourself.
ನಮಸ್ಕಾರ, ನನ್ನ ಹೆಸರು ಉಷಾ. ನಾನು ದಾಬಸ್ಪೇಟೆಯಲ್ಲಿರೋದು, ಸಿದ್ಧಗಂಗಾ ಜ್ಯುವೆಲರ್ಸ್ ದಾಬಸ್ಪೇಟೆ. ನಮ್ಮ ರಿಟೇಲ್ ಶಾಪ್ ಇದು. Gold and silver, gold jewellery and silver article ನ ಹದಿಮೂರು ವರ್ಷದಿಂದ ರನ್ ಮಾಡ್ತಾ ಇದ್ವಿ. ಈಗ ಬಿ ಟಿ ಎಗೆ ಜಾಯಿನ್ ಆದ್ಮೇಲೆ ಸಿಲ್ವರ್ ಜ್ಯುವೆಲರಿ ಇಂಟ್ರೊಡ್ಯೂಸ್ ಮಾಡಿ ಅದನ್ನ ಒಂದು ಹೈ ಲೆವೆಲ್ಗೆ ತಗೊಂಡು ಹೋಗೋ ಪ್ರಯತ್ನದಲ್ಲಿ ಇದೀವಿ.
ಶಬಾಷ್ ಮೇಡಮ್, welcome. ಹಾಗೆ ನಿಮ್ಮ ಫ್ಯಾಮಿಲಿ ಬಗ್ಗೆ ಸ್ವಲ್ಪ ಪರಿಚಯ ಮಾಡ್ಕೊಳ್ಳಿ.
ಹಾ ಸರ್, ನಾನು ನಾನು ನನ್ ಮನೆ ಹಸ್ಬೆಂಡ್, ಇಬ್ರು ಮಕ್ಳಿದಾರೆ ನನ್ಗೆ. ಇಬ್ರು, ಒಬ್ಳು ಸೆವೆಂತ್, ಒಬ್ಳು ಯು ಕೆ ಜಿ ಓದ್ತಾ ಇದ್ದಾಳೆ. ಆ ತಂದೆ ತಾಯಿ ಎಲ್ಲ ಜೊತೆಲಿದ್ದಾರೆ, ಜಸ್ಟ್ ಅಕ್ಕಪಕ್ಕ ಮನೆ ಆ ತರದಲ್ಲಿದ್ದಾರೆ.
That's great madam. ಈಗ ಈ ಒಂದು ಜ್ಯುವೆಲರಿ ಬಿಸ್ನೆಸ್ ಜನರಲಿ ನಾನ್ ಕೇಳ್ದಿರಂಗೆ ಲೈಕ್ ಫ್ಯಾಮಿಲಿ ಬಿಸ್ನೆಸ್ ಆಗಿ ಸ್ಟಾರ್ಟ್ ಮಾಡ್ಕೊಂಡ್ ಬಂದಿರ್ತಾರೆ. ನೀವು ಇದು ಫ್ಯಾಮಿಲಿ ಬಿಸ್ನೆಸ್ ಅಥವಾ ನೀವಾಗ ಸ್ಟಾರ್ಟ್ ಮಾಡಿದ ಇದನ್ನ?
ಇಲ್ಲ ಸರ್, ಫ್ಯಾಮಿಲಿಯಿಂದ ಏನ್ ಬಂದಿದ್ದಲ್ಲ ನಮಿಗಿದು, ನನ್ ಫಾದರ್ ಇಂದ ನನ್ಗೆ ಬಂದಿದ್ದು. ಲೈಕ್ ನಮ್ ಫಾದರ್ ಯಾವ್ದೋ ಒಂದು ಶಾಪ್ಗೆ ಹೋಗಿ ನಾವ್ ಮಾಡ್ಬೋದು, ಗೊತ್ತಿರೋರೆ ಅವರು, ಅವ್ರ ಶಾಪ್ಗೆ ಹೋಗಿ ನಾವ್ ಮಾಡ್ಬೋದಾ ಇದನ್ನ, ಇದನ್ನ ಟ್ರೈ ಮಾಡ್ಬೋದಾ ನನ್ ಮಕ್ಳಿಗೆ ಅಂತ ಕೇಳಿದಾಗ ಅವ್ರು ತುಂಬ ಸ್ವಲ್ಪ ಬೇರೆ ತರ ಮಾತಾಡಿದ್ರಿಂದ ಅದನ್ನ ಚಾಲೆಂಜಿಂಗ್ ಆಗಿ ತಗೊಂಡು ನಾನ್ ನನ್ ಮಕ್ಳಿಗೆ ಇದನ್ನ ಮಾಡೇ ಮಾಡ್ಕೊಡ್ತೀನಿ ಅನ್ಬಿಟ್ಟು ಅವರು ನನ್ಗೆ ಟ್ರೈನಿಂಗ್ ಎಲ್ಲ ಮಾಡ್ಸಿ ಇದನ್ನ ನನ್ಗೆ ಇದನ್ನ ಮಾಡ್ಕೊಟ್ಟಿದ್ದು sir.
That's great madam. So you have some amazing challenging start ಮಾಡ್ ಚಾಲೆಂಜಿಂಗ್ ಜರ್ನಿಯಿಂದ ಸ್ಟಾರ್ಟ್ ಮಾಡಿದ್ದೀರಾ.
ಹೌದು sir.
That's great, awesome, all the best. Let's continue our interview madam.
Thank you sir.
ಒಂದು ವುಮೆನ್ ಎಂಟರ್ಪ್ರಿನರ್ ಗೋಲ್ಡ್ ಬಿಸ್ನೆಸ್ ನ ಸಕ್ಸಸ್ ಸ್ಟೋರಿ ನಿಮ್ ಜೊತೆ ಇದೆ. Sales super star, how are you feeling?
I am feeling great sir. ಒಬ್ಬ ಲೇಡಿ ಆಗಿ ನಾನು ಈ ಮಟ್ಟಕ್ಕೆ ಬರ್ತೀನಿ ಅನ್ನೋ ಕನ್ಸು ಇರ್ಲಿಲ್ಲ ನನ್ಗೆ, ಆ ಒಂದ್ ಐಡಿಯಾ ಕೂಡ ಇರ್ಲಿಲ್ಲ.
ಹ್ಮ್
ಆ ನಾನು ಈ ಪ್ಲೇಸ್ ಅಲ್ಲಿ ಇದ್ದೀನಿ ಅಂದ್ರೆ ತುಂಬಾ ಜನದ ಕಾರಣ ಇದೆ, especially B T S. Thirteen years ಇಂದ ಏನ್ ನಮ್ಗೆ ಮಾಮೂಲಿ ವ್ಯಾಪಾರ ಆಗ್ತಾ ಇತ್ತು, ಹೆಸರಿತ್ತು ನಮ್ ಫಾದರ್ದು. ಆ ಒಂದ್ ಮೂಲಕ ನಮ್ಗೆ ಬಿಸ್ನೆಸ್ ಚೆನ್ನಾಗ್ ಆಗ್ತಾ ಇತ್ತು.
ಹ್ಮ್
ಜೊತೆಗೆ ನಾವು ಒಳ್ಳೆ ಪ್ರಾಡಕ್ಟ್ ಕೊಡ್ತಾ ಇದ್ವಿ, ಕ್ವಾಲಿಟಿ ಪ್ರಾಡಕ್ಟ್ ಕೊಡ್ತಾ ಇರೋದ್ರಿಂದ ಹೆಸರು ಆಗಿತ್ತು, ಚೆನ್ನಾಗಿ ಹೆಸರು ಆಗಿದೆ. ಬಟ್ ನಾವು ಮಾರ್ಕೆಟಿಂಗ್ ಜಾಸ್ತಿ ಮಾಡಿರ್ಲಿಲ್ಲ. ಮಾರ್ಕೆಟಿಂಗ್ ಮಾಡ್ಬೇಕು, ಜಾಸ್ತಿ ಕಸ್ಟಮರ್ ಬರ್ತಾರೆ ಅನ್ನೋ ಐಡಿಯಾ ಕೂಡ ನಮಗಿರ್ಲಿಲ್ಲ. ಆ ಮಾರ್ಕೆಟಿಂಗ್ ಮಾಡೋದ್ರಿಂದ ಬೇರೆ ಸ್ಟೇಟ್ಸ್ ನಮ್ಗೆ ನಮ್ಮ ಜ್ಯುವೆಲರಿ ಶಾಪ್ ಇಂದ ಒಂದು ಹೆಸರು ತಲುಪುತ್ತೆ, ಮತ್ತೆ ಬೇರೆ ಡಿಸ್ಟಿಕ್ ಗೆ ನಾವು ತಲುಪ್ತೀವಿ ಅನ್ನೋದು ನನ್ಗೆ ಐಡಿಯಾ ಇರ್ಲಿಲ್ಲ.
ಓಕೆ.
ಸೋಷಿಯಲ್ ಮೀಡಿಯಾ ಇಂದ ತುಂಬಾ ದೂರ ಇದ್ದಿದ್ದು. ಆ ನಾನು ಈಗ ಜಸ್ಟ್ ನಾನು ಒಂದು ಬಿ ಟಿ ಎಗೆ ಸೇರಿದ್ಮೇಲೆ ನಾನು ಮಾರ್ಕೆಟಿಂಗ್ ಹೆಂಗ್ ಮಾಡೋದು, ಏನು ಅದರಿಂದ ಏನ್ ಪ್ರಯೋಜನ ನಮ್ಗೆ ಅನ್ನೋದೆಲ್ಲ ನಾನು ತಿಳ್ಕೊಂಡಿದೀನಿ.
ನೀವು ಹೇಗೆ, how did you entered, like is it a family business or ನೀವು ನಿಮ್ಮ ಜ್ಯುವೆಲರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ ಅಥವಾ ನಿಮ್ಮ ಹಸ್ಬೆಂಡ್ ಸ್ಟಾರ್ಟ್ ಮಾಡಿದ?
ಆ ಇಲ್ಲ ಸರ್, ನನ್ ಮದ್ವೆ ಆದ್ಮೇಲೆ ನನ್ನ ನಾನು ನಮ್ಮ ಮನೆಯವರು ಇಬ್ರು ಸೇರ್ಕೊಂಡು ಇದನ್ನ ಸ್ಟಾರ್ಟ್ ಮಾಡಿದ್ದು. ಇದಕ್ಕೆ ಕಾರಣ ಏನಂದ್ರೆ ನನ್ ಫಾದರ್ ಫಾದರ್ ಸರಿ ಜ್ಯುವೆಲರಿ ಶಾಪ್ ಅಲ್ಲಿ ಒಂದ್ ತುಂಬಾ ವರ್ಷದಿಂದ ಅವ್ರಿಗೆ ಪರಿಚಯ ಇದ್ದಿದ್ ಜ್ಯುವೆಲರಿ ಶಾಪ್ ಅಲ್ಲಿ ಹೋಗಿ ಅವರು ಆ ಹೆಂಗೆ ಇದು ಬಿಸ್ನೆಸ್ ನಾವ್ ಮಾಡ್ಬೋದಾ ಅಂತ ಕೇಳಿದಾಗ ಅವ್ರು ಸ್ವಲ್ಪ ಕಾರ್ವಾಗಿ ಅಂದ್ರೆ ಬೇರೆ ತರ ಮಾತಾಡಿದ್ದಾರೆ ಅವರು.
ಹ್ಮ್
ನಿಮ್ ಕೈಲಿ ಇದೆಲ್ಲ ಆಗೋದಿಲ್ಲ, ಆ ನೀವ್ ಮಾಡೋದು ಏನ್ ಅಷ್ಟು ಚೆನ್ನಾಗಿಲ್ಲ ಅನ್ನೋದೆಲ್ಲ ಮಾತಾಡಿದ್ದಾರೆ.
ಹ್ಮ್
ಆ ಒಂದ್ ಚಾಲೆಂಜ್ ಮೇಲೆ ಇದನ್ನ ನನ್ಗೆ ಟ್ರೈನಿಂಗ್ ಕೊಡ್ಸಿ ಇದನ್ನ ಸ್ಟಾರ್ಟ್ ಮಾಡ್ಸಿದ್ದು ನನ್ ಫಾದರ್ ಸರ್.
ಹ್ಮ್ ಶಭಾಷ್, very good madam. So B T A ಹೆಂಗ್ ಪರಿಚಯ ಆಯ್ತು ನಿಮ್ಗೆ? How was your journey like before B T A and why, what made you to join B T A diamond member?
ಹಾ ಸರ್, ನನ್ಗೆ ಬಿ ಟಿ ಎ ಜಾಯಿನ್ ಆಗ್ಬೇಕು ಅನ್ನೋ ಕಾರಣ ಏನಂದ್ರೆ, ನಾನು ಸೆಕೆಂಡ್ ಪ್ರೆಗ್ನೆನ್ಸಿ ಸೆಕೆಂಡ್ ಬೇಬಿ ಆದ್ಮೇಲೆ ನನ್ಗೆ ತುಂಬಾ ಗ್ಯಾಪ್ ಆಗೋಯ್ತು, ಸಿಕ್ಸ್ ಇಯರ್ಸ್ ಗ್ಯಾಪ್ ಆಗೋಯ್ತು.
Hmm
ನಾನ್ ಮತ್ತೆ ಹೋಗಿ ಕಸ್ಟಮರ್ನ ಫೇಸ್ ಮಾಡೋದ್ ಹೆಂಗೆ, ಅದೊಂಥರ ಇರಿಟೇಟಿಂಗ್ ಆಗ್ತಾ ಇತ್ತು ನನ್ಗೆ, ಒಂಥರ ಭಯ ಭಯ ಆಗ್ತಾ ಇತ್ತು.
okay hmm
ನಾನ್ ಕಸ್ಟಮರ್ನ ಅವ್ರ ಏನೋ ಬೇರೆ ಕ್ವಶನ್ ಕೇಳಿದ್ರೆ ನಾನು ಹೆಂಗ್ ಆನ್ಸರ್ ಮಾಡ್ಲಿ ಅವ್ರಿಗೆ ಅನ್ನೋ ತರ. ಆಮೇಲೆ ನಾನು ನೋಡ್ತಾ ಇದ್ದೆ ಸೋಷಿಯಲ್ ಮೀಡಿಯಾದಲ್ಲಿ ಆ ಸ್ವಲ್ಪ ಯಾವ್ದಾದ್ರು ಈ ತರ ಟ್ರೈನಿಂಗ್ ಕ್ಲಾಸಸ್ ಇರತ್ತಾ, ಬಿಸ್ನೆಸ್ ಬಗ್ಗೆ ನಂಗೆ ಡೀಟೇಲ್ ಆಗಿ ಹೇಳ್ಕೊಡುವಂತದ್ದು, ನನ್ಗೆ ಈಸಿ ಆಗುವಂತದ್ದು, ಕಂಫರ್ಟಬಲ್ ಆಗುವಂತ ಹೇಳ್ಕೊಡುವಂತವ್ರು ಯಾರಾದ್ರೂ ಇದಾರಾ ಅಂತ ಹುಡುಕುವಾಗ ನಾ ಜಸ್ಟ್ ಸ್ಕ್ರಾಲ್ ಮಾಡುವಾಗ ನನ್ಗೆ ಫಸ್ಟ್ ಬಿ ಟಿ ಎಸ್ ಸಿಕ್ತು.
hmm
ನಾನು ಇಮ್ಮಿಡಿಯೇಟ್ ರಿಜಿಸ್ಟರ್ ಮಾಡ್ಕೊಂಡು ಜಾಯಿನ್ ಆದೆ sir.
super madam. So B T A ಮುಂಚೆ ಹೇಗಿತ್ತು ನಿಮ್ಮ business and can you tell me like what what made you to join diamond membership?
Four days master class attend ಮಾಡಿದ್ರ ಅಂದೆ?
ಹಾ ಸರ್, ಮಾಡಿದ್ದೀನಿ.
ಯಾಕಂದ್ರೆ ತುಂಬಾ ಜನ ಟೂ ನೈಂಟಿ ನೈನ್ ರುಪೀಸ್ ನಮ್ಮ ಅಡ್ವರ್ಟೈಸ್ಮೆಂಟ್ ನೋಡ್ತಾರೆ ಅಂಡ್ ಫಸ್ಟ್ ಅವ್ರ ಮೈಂಡ್ ಬರೋದೇ ಆನ್ಲೈನ್ ಅಲ್ಲಿ ತುಂಬಾ ಟೋಪಿ ಹಾಕ್ತಾರೆ, ಈ ಟೂ ನೈಂಟಿ ನೈನ್ ರುಪೀಸ್ ಇವ್ರು ಟೋಪಿ ಹಾಕ್ತಾರೆ ಅನ್ಕೊಂತಾರೆ. ನಿಮ್ಗೆ ಹೇಗೆ ಅನಿಸ್ತು?
ಹಾ ಸರ್, ನನ್ಗೆ ಫುಲ್ ಕಾನ್ಫಿಡೆನ್ಸ್ ಇತ್ತು. Four days master class attend ಮಾಡಿದ್ಮೇಲೆ ನನ್ಗೆ ಕಾನ್ಫಿಡೆನ್ಸ್ ಇತ್ತು. ನಾನು ನಮ್ಮ ಮನೆಯವ್ರ ಹತ್ರ ಮಾತಾಡಿದ್ಮೇಲೆ ಅವ್ರು ಹೇಳಿದ್ದು ಅದನ್ನೇನೆ, ತುಂಬಾ ಸ್ಕ್ಯಾಮ್ಸ್ ನಡೀತಾ ಇದೆ ನೋಡು ನೋಡು ಅಂತ. ನಾನು ಎಷ್ಟೋ ದುಡ್ಡು ಕಳೆದಿರ್ತೀವಿ ನಾವು, ಆಯ್ತು ಇದನ್ನ ಒಂದ್ ಟ್ರೈನ್ ಟ್ರೈ ಅಂತ ಮಾಡ್ಬಿಟ್ಟು ನೋಡೋಣ ಬಿಡಿ ಅಂತ ಅವ್ರಿಗೆ ಧೈರ್ಯ ಹೇಳಿ, ನನಗ್ ಕಾನ್ಫಿಡೆನ್ಸ್ ಇತ್ತು, ಅವ್ರಿಗೆ ಆತರ ಧೈರ್ಯ ಹೇಳಿ ನಾನ್ ಜಾಯ್ನ್ ಆಗಿದ್ದು sir.
Super madam. What made you to be a diamond member? ಅಂದ್ರೆ like yeah four days master class attend ಮಾಡಿದ್ರಿ, like what was your pulse? ಏನ್ ಅನ್ಸ್ತು ಆ ಟೈಮಲ್ಲಿ? ಓಕೆ, ನಾನೊಬ್ಬ ಬಿ ಟಿ ಎ ಸದಸ್ಯರಾಗ್ಬೇಕು ಬೆಳೀಲಿಕ್ಕೆ ಅನ್ನೋದಕ್ಕೆ ಹೇಗೆ ಅನ್ಸ್ ಏನ್ ಅನ್ಸ್ತು?
Sir, four days master class ಅಲ್ಲೇ ನನ್ಗೆ ಕನ್ಫರ್ಮ್ ಆಯ್ತು, ನಾನು ಒಂದ್ ಹೈ ಲೆವೆಲ್ಗೆ ಹೋಗ್ತೀನಿ, ನಾನ್ ರೀಚ್ ಆಗ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ನನಗ್ ಬಂತು. ನಿಮ್ಮ ಥಾಟ್ಸ್, ನಿಮ್ ಗೈಡೆನ್ಸ್ ಆತರ ಇತ್ತು ಫೋರ್ ಡೇಸ್ ಮಾಸ್ಟರ್ ಕ್ಲಾಸ್ ಅಲ್ಲಿ. ಅದನ್ನ ನೀವ್ ಹೇಳಿದ್ದನ್ನ ಹೆಂಗೆ ನಾನು, ನೀವ್ ಏನ್ ಹೇಳಿದೀರಾ ಅದನ್ನೇ ನಾನು ಪಾಲಿಸ್ಕೊಂಡ್ ಬಂದಿರೋದ್ರಿಂದ ನನ್ಗೆ ಈ ಸಕ್ಸಸ್ ಇದೆ ಸರ್ ಇವತ್ತು.
ಹೇಳಿ madam, B T A I think today what we are conducting interview is in the month of this you know August end ಅಲ್ಲಿ ಇದೀವಿ. ನೀವು ಜಾಯ್ನ್ ಆಗಿ ಜಸ್ಟ್ ತ್ರೀ ಮಂತ್ಸ್ ಆಯ್ತು, ಅರೌಂಡ್ ನೈಂಟಿ ಡೇಸ್ ಆಗಿದೆ ಅನ್ಕೊಂಡಿದ್ದೀನಿ.
Yes sir, June twenty second ನಾನು ಜಾಯ್ನ್ ಆಗಿದ್ದು.
It's almost exactly ninety days. ಏನೆಲ್ಲ ನೀವು ಇಂಪ್ಲಿಮೆಂಟ್ ಮಾಡಿದ್ರಿ, ಏನ್ ಕಲ್ತ್ರಿ? How is your journey as a B T A diamond member?
ಹಾ sir, first before B T A ನಾನು ಹೆಂಗಿದ್ದೆ ಅಂತ ಹೇಳ್ಬಿಡ್ತೀನಿ sir. Before B T A ನನ್ಗೆ ಆ ಜಸ್ಟ್ ನನ್ಗೆ ಅದು ಹೇಳಿದ್ನಲ್ಲ, ಭಯ ಫೀಲ್ ಆಗ್ತಾ ಇತ್ತು. ನಾನು ತುಂಬಾ ಗ್ಯಾಪ್ ಆಗಿರೋದ್ರಿಂದ ಆ ತರ ಇತ್ತು. ನಾನು ಮನೆಯವ್ರಿಗೆ ಹೇಳ್ತೀನಿ, ನೀವು ಕಸ್ಟಮರ್ ಅಟೆಂಡ್ ಮಾಡಿ, ನಾನು ಬಿಲ್ ಹಾಕೊಡ್ತೀನಿ ನಿಮ್ಗೆ, ನಿಮ್ಗೆ ಬೇರೆ ಏನಾದ್ರೂ ಹೆಲ್ಪ್ ಮಾಡ್ತೀನಿ, ನನ್ ಕಸ್ಟಮರ್ ನೀವು ಅಟೆಂಡ್ ಮಾಡಿ ಅಂತ. ನಾನ್ ಜಸ್ಟ್ ಬಿ ಟಿ ಎ ಒಂದ್ ಕ್ಲಾಸ್ ಇತ್ತು, ಕಸ್ಟಮರ್ ಸೈಕಾಲಜಿ ಅನ್ನೋ ಕ್ಲಾಸ್ ನ ಅಟೆಂಡ್ ಮಾಡಿದ್ಮೇಲೆ ನನ್ಗೆ ಅಲ್ಲಿಂದ ಫುಲ್ ಕಾನ್ಫಿಡೆನ್ಸ್ ಬಂತು.
Hmm
ಅದ್ರ ಬೆಳಗ್ಗೆ ನಾನು ಶಾಪ್ ಬಂದು ನನ್ ಕಸ್ಟಮರ್ ಹತ್ರ ಮಾತಾಡಿದ ರೀತಿ, ಅವ್ರನ್ನ ಅಟೆಂಡ್ ಮಾಡಿದ್ದು, ಅವ್ರನ್ನ ಕನ್ವಿನ್ಸ್ ಮಾಡಿದ್ದು ಎಲ್ಲ ನೋಡ್ಬಿಟ್ಟು ನಮ್ ಮನೆಯವರೇ ಆಶ್ಚರ್ಯ ಪಟ್ರು, ಇಷ್ಟೊಂದೆಲ್ಲ ಹೇಳ್ಕೊಡ್ತಾರಾ ಬಿ ಟಿ ಎದಲ್ಲಿ ಅನ್ನೋ ತರ ಹೇಳಿ ಅವ್ರಿಗೆ ಆಶ್ಚರ್ಯ ಆಯ್ತು ಸರ್.
hmm ಹ್ಮ್ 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 ಹೇಳಿ ಮೇಡಮ್, ಏನೆಲ್ಲ ಕಲ್ತ್ರಿ ಡೈಮಂಡ್ ಮೆಂಬರ್, ಏನ್ ಇಂಪ್ಲಿಮೆಂಟ್ ಮಾಡಿದಿರಾ, ಏನೆಲ್ಲ ನಿಮ್ ಸಾಧನೆ ಆಗಿದೆ?
ಹಾ ಸರ್, ಡೈಮಂಡ್ ಮೆಂಬರ್ ಆದ್ಮೇಲೆ ಅನು ಮ್ಯಾಮು ಆಟೋಮೇಷನ್ ಕ್ಲಾಸ್ ನೋಡಿದ್ಮೇಲೆ ನಾನು ಇದನ್ನ ಸಾರಿ ಇನ್ಸ್ಟಾಗ್ರಾಮ್ ಸ್ಟಾರ್ಟ್ ಮಾಡಿದೆ ಸರ್. ಇನ್ಸ್ಟಾಗ್ರಾಮ್ ನಮ್ ಪೇಜ್ ಇತ್ತು ಅಷ್ಟೇ, ಜಸ್ಟ್ ಟ್ವೆಂಟಿ ಮೆಂಬರ್ಸ್ ಫಾಲೋವರ್ಸ್ ಇದ್ರು ನಮಗೆ.
ಹ್ಮ್
ಅದನ್ನ ಏನೇ ಹಾಕಿದ್ರು, ನನ್ ವಿಡಿಯೋ ಏನೇ ಹಾಕಿದ್ರು ಇದು ಫಾಲೋವರ್ಸ್ ಜಾಸ್ತಿ ಆಗ್ತಾ ಇಲ್ಲ, ನನ್ಗೆ ಎನ್ಕ್ವೈರೀಸ್ ಬರ್ತಾ ಇಲ್ಲ ಅನ್ನೋದ್ ಒಂದ್ ಎಲ್ಲೋ ಒಂದ್ ಕಡೆ ಇದಾಯ್ತು. ಅನು ಮ್ಯಾಮ್ ಕ್ಲಾಸ್ ಅಲ್ಲಿ ಅವ್ರು ಏನೇನ್ ಹೇಳ್ಕೊಟ್ರು, ಇನ್ಸ್ಟಾಗ್ರಾಮ್ ರೀಲ್ ಹಾಕುವಾಗ ಏನ್ ಮಾಡ್ಬೇಕು, ಸ್ಟಾರ್ಟಿಂಗ್ ಅಲ್ಲಿ ನಾವ್ ಯಾವ ತರ ವಿಡಿಯೋ ಮಾಡ್ಬೇಕು, ಯಾವ ತರ ರೀಲ್ ನ ಅಪ್ಡೇಟ್ ಮಾಡ್ಬೇಕು, ಹ್ಯಾಶ್ ಟ್ಯಾಗ್ಸ್ ಅದನ್ನೆಲ್ಲಾ ನಾನ್ ಕಲ್ತು ಇಂಪ್ಲಿಮೆಂಟ್ ಮಾಡಿದೆ. ಈಗ at present twenty thousand five hundred members ನನ್ಗೆ ಫಾಲೋವರ್ಸ್ ಇದ್ದಾರೆ. ಜೊತೆಗೆ ಬೇರೆ
three thousand five hundred in Ninety days.
Yes sir.
ಶಭಾಷ್ ಮೇಡಮ್. ಏನ್ ನಿಮ್ ಪೇಜ್ ಹೆಸರು? ಈ ವಿಡಿಯೋ ನೋಡೋರು ಕೂಡ ಹೋಗಿ ಒಂದ್ಸತಿ ನೋಡ್ಲಿ ಅವರು ಕೂಡ, and they can also follow you.
Siddaganga jewellery one zero seven three.
Siddaganga jewellery one zero seven three. Okay, good.
Yes. ಆಮೇಲೆ ನನ್ಗೆ ಆನ್ಲೈನ್ ಬಿಸ್ನೆಸ್ ಮಾಡ್ಬೋದು ಇದ್ರಲ್ಲಿ ಅನ್ನೋದೇ ಗೊತ್ತಿರ್ಲಿಲ್ಲ ಸರ್ ನನ್ಗೆ.
Hmm
ಇದು ನನ್ಗೆ ಸ್ಟಾರ್ಟ್ಅಪ್ ತರ ಆಯ್ತು.
hmm
ಸಿಲ್ವರ್ ಜ್ಯುವೆಲರಿ ಸ್ಟಾರ್ಟ್ಅಪ್ ಇದು ನನಗೆ.
ಹ್ಮ್ ಹ್ಮ್ ಅಂದ್ರೆ ಈ ಹದಿಮೂರು ವರ್ಷದಿಂದ ನೀವು ಜ್ಯುವೆಲರಿ ಬಿಸ್ನೆಸ್ ಅಲ್ಲಿ ಇದ್ರು ಗೋಲ್ಡ್ ಫೋಕಸ್ ಇತ್ತು, ಸಿಲ್ವರ್ ಇರ್ಲಿ ಸಿಲ್ವರ್ ಜ್ಯುವೆಲರಿ ಇರ್ಲಿಲ್ಲ.
ಈಗ ಪರ್ ಮಂತ್ ಸರ್, ಸಿಲ್ವರ್ ಜ್ಯುವೆಲರಿ ಬೇರೆ, ಸಿಲ್ವರ್ ಆರ್ಟಿಕಲ್ ಬೇರೆ. ಸಿಲ್ವರ್ ಆರ್ಟಿಕಲ್ ಅಂದ್ರೆ ಈಗ ಗಣೇಶ ವಿಗ್ರಹಗಳು ಮತ್ತೆ ತಟ್ಟೆ ಚಂಬು ಈ ತರ ಬರುತ್ತೆ.
ಓಕೆ ಓಕೆ
ಸಿಲ್ವರ್ ಜ್ಯುವೆಲರಿ ಅಂದ್ರೆ ನಾವು ಗೋಲ್ಡ್ ಆರ್ನಮೆಂಟ್ಸ್ ಏನ್ ಮಾಡ್ತೀವಿ ಜ್ಯುವೆಲರೀಸ್, ಅದೇ ತರ ಸಿಲ್ವರ್ ಜ್ಯುವೆಲರಿ ಸಿಲ್ವರ್ ನಲ್ಲಿ ಮಾಡಿ ಕೊಡೋದು.
ಓಕೆ, ಅರ್ಥ ಆಯ್ತು ನನ್ಗೆ. ಹ್ಮ್
ಹಾ ಸರ್, ಅದು ಬೇರೆ ಸ್ಟೇಟ್ಸ್ ಇಂದ ನಾವ್ ಬೇರೆ ಸ್ಟೇಟ್ಸ್ ಗೆಲ್ಲ ನಾವು ಕೊರಿಯರ್ ಮಾಡ್ತಾ ಇದೀವಿ. ಆ ಬೇರೆ ಸ್ಟೇಟ್ಸ್ ಇಂದ ಆರ್ಡರ್ ತಗೋತಾ ಇದೀವಿ.
ಹ್ಮ್
ಜೊತೆಗೆ ಬೇರೆ ಡಿಸ್ಟ್ರಿಕ್ಟ್ ಇಂದ ಬರ್ತಾರೆ ಸರ್ ನಮ್ಗೆ ಜನ ಹುಡ್ಕೊಂಡು ಇವಾಗ.
ಅಂದ್ರೆ ಇದೆಲ್ಲ ಶುರು ಆಗಿದ್ದು ಈ ನೈಂಟಿ ಡೇಸ್ ಆನ್ಲೈನ್ ಬಂದ್ಮೇಲೆ ನೀವು.
ಹಾ ಹೌದು ಸರ್.
ಈಗ ತುಂಬಾ ಜನ ಕೇಳ್ತಾರೆ, ಸರ್ ನಾನು ಆನ್ಲೈನ್ ಅಲ್ಲಿ ಜ್ಯುವೆಲರಿನ ಅಥವಾ ಆರ್ಟಿಕಲ್ಸ್ ನ ಸೇಲ್ ಮಾಡ್ಬೋದಾ, ಆರ್ಡರ್ ಬರುತ್ತಾ ಅಂತಾರೆ. Can you just guide everybody video ನೋಡ್ತಾ ಇರೋರ್ಗೆ?
ಹೌದು ಸರ್, ಟ್ರಸ್ಟ್ ಫ್ಯಾಕ್ಟರ್ ಇದು ನಮ್ಗೆ. ಆ ಜನ ಹೆಂಗೆ ಟ್ರಸ್ಟ್ ಮಾಡ್ತಾರೆ ಅಂದ್ರೆ ತುಂಬಾ ಜನ ಇವಾಗ್ಲೂನು ನಮ್ಮ ಹತ್ರ ಟ್ರಸ್ಟ್ ಬಂದ್ ಇಲ್ಲೇ ನೋಡ್ಬೇಕು ನಾವು ಅಂತ ಲೊಕೇಶನ್ ಹಾಕ್ಸ್ಕೊಂಡು ಹುಡ್ಕೊಂಡ್ ಬರ್ತಾರೆ. ಇನ್ನು ಕೆಲವರು ಸಣ್ಣ ಒಂದ್ ಐಟಮ್ ತಗೋತಾರೆ.
Very good.
ನಮ್ಮ ಹತ್ರ ಕಮ್ಮಿ ರೇಟ್ದು ಏನಿರತ್ತೆ ಅದನ್ನ ಫಸ್ಟ್ ಶೋ ಮಾಡ್ಬೇಕು ಜನಕ್ಕೆ.
ಹ್ಮ್
ಅವ್ರು ಅದನ್ನ ಬೈ ಮಾಡಿ ಅವ್ರಿಗೆ ಟ್ರಸ್ಟ್ ಆದ್ರೆ, ಓ ನಾವು ಮೊಬೈಲ್ ವಿಡಿಯೋದಲ್ಲಿ ನೋಡಿದ್ದು ಇದೇ ತರ ಇದೆ, ನಮ್ ಕೈಗೆ ಸಿಕ್ಕಿರೋದು ಇದೇ ತರ ಇದೆ ಅನ್ನೋದು ಟ್ರಸ್ಟ್ ಆದ್ರೆ ನೆಕ್ಸ್ಟ್ ದೊಡ್ಡದು ಅಮೌಂಟ್ ಗೆ ಹೋಗ್ತಾರೆ ಅವ್ರು.
ಓಕೆ, ಸೊ ಇವಾಗ ನಿಮ್ಗೆ First first success online ಅಲ್ಲಿ ಯಾವ ವಿಡಿಯೋ ಇಂದ ಸಿಕ್ತು, ಏನಂತ ಹಾಕಿದ್ರಿ ನೀವು?
ಅದನ್ನ ನಾವು ಸ್ಟಾರ್ಟ್ ಮಾಡಿದ್ದು ಅದ್ರಿಂದಾನೆ sir. ಆ ಸೆವೆನ್ ಹಂಡ್ರೆಡ್ ರುಪೀಸ್ಗೆ ಸಿಲ್ವರ್ ಓಲೆಗಳು ಸಿಗತ್ತೆ ನಿಮಗೆ, ಸೆವೆನ್ ಹಂಡ್ರೆಡ್ ಸ್ಟಾರ್ಟಿಂಗ್ ಇಂದ ಸಿಗತ್ತೆ ಅನ್ನೋದು. ಅದು ತುಂಬಾ ಓಡಿದೆ ಸರ್. ಅದು ಆ ಒಂದ್ ವಿಡಿಯೋ ಇಂದ ನಮ್ಗೆ ಇಷ್ಟು ಜನ ಫಾಲೋವರ್ಸ್, ಇಷ್ಟು ಬಿಸ್ನೆಸ್.
ಶಭಾಷ್. ಓಕೆ, ಫಸ್ಟ್ ಆರ್ಡರ್ ಬಂದಾಗ ಹೇಗೆ ಅನ್ಸ್ತು ನಿಮ್ಗೆ ಆನ್ಲೈನ್ ಇಂದ? ಆಫ್ಲೈನ್ ಇಂದ ಹದಿಮೂರು ವರ್ಷ ನೋಡಿದೀರಾ, ಜನ ಬರೋರು, ಅಂಗಡಿಗೆ ನೋಡೋರು, ಪ್ರಾಡಕ್ಟ್ ತಗೊಂಡವ್ರು, ಹೊಸಬ್ರು ಬರೋರು, ರಿಪೀಟ್ ಬರೋರು ಇದ್ರು. ಓಕೆ, ಬಟ್ ಫಸ್ಟ್ ಆನ್ಲೈನ್ ಬಂದಾಗ ಒಳಗಡೆಗೆ ಎಷ್ಟು ಅಮೌಂಟ್ ಇದ್ ಬಂತು? What was your feeling like?
First order ಬಂದಾಗ ನಾನು ತಗೊಂಡ್ಲಿಲ್ಲ ಸರ್. ಯಾಕಂದ್ರೆ ಜನಗಳಿಗೆ ನಮ್ಮ ಹತ್ರ ತಗೊಳ್ಳೋರ್ಗೆ ಎಷ್ಟು ಭಯ ಇರತ್ತೆ, ನಮ್ಗೆ ಕೊಡೋರ್ಗು ಅಷ್ಟೇ ಭಯ ಇರತ್ತೆ.
Okay
ಯಾಕಂದ್ರೆ ಅದು ಹೋಗಿ ಅವರು ಅದನ್ನ ಒಪ್ತಾರೋ ಇಲ್ವೋ, ಮತ್ತೆ ಅಮೌಂಟ್ ಎಲ್ಲ ಹೆಂಗಿರತ್ತೋ, ಅವರು ಕ್ಯಾಶ್ ಆನ್ ಡೆಲಿವರಿ ಕೇಳ್ತಾರೆ, ಕ್ಯಾಶ್ ಆನ್ ಡೆಲಿವರಿ ನಾವು ಕೊಡಕ್ಕಾಗಲ್ಲ, ಸ್ಟಾರ್ಟಿಂಗ್ ನಲ್ಲಿ ನಾವು ಕೊಡಕ್ಕಾಗಲ್ಲ.
hmm ಕರೆಕ್ಟ್,
ಈ ತರ ಎಲ್ಲ ನನ್ಗೂ ಪ್ರಾ ಭಯ ಇತ್ತು.
ನಿಜ.
ನಾನು ಅನು ಮ್ಯಾಮ್ಗೆ ಒಂದ್ಸರಿ ಕೇಳಿದೆ, ಮತ್ತೆ ನನ್ನ ಟ್ಯೂಟರ್ ದಾನೇಶ್ವರಿ ಮ್ಯಾಮ್ಗೂ ಕೂಡ ಕೇಳಿದ್ದೆ. ಅವರು ಇಲ್ಲ ನೋಡಿ ಮಾಡ್ಬೋದು, ಕ್ಯಾಶ್ ಆನ್ ಡೆಲಿವರಿ ಮಾಡ್ಬೇಡಿ, ಸ್ಟಾರ್ಟಿಂಗ್ ಆನ್ಲೈನ್ ಪೇಮೆಂಟ್ ಮಾಡ್ಸ್ಕೊಂಡ್ ಮಾಡಿ ಪರವಾಗಿಲ್ಲ, ಬೇರೆಯವರೆಲ್ಲ ಮಾಡ್ತಾ ಇದ್ದಾರೆ ಅಂತ ಫಾರ್ ಎಕ್ಸ್ ಎಕ್ಸಾಂಪಲ್ಸ್ ಎಲ್ಲ ಕೊಟ್ರು. ನಾವ್ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದು ಸರ್.
ಹ್ಮ್
ನನ್ನ first order two thousand five hundred rupees.
ಹ್ಮ್ ಶಭಾಷ್. ಅವ್ರ ಹೆಸರು ಜ್ಞಾಪಕ ಇದೆಯಾ ಏನಾದ್ರು?
ಆ ಅವ್ರ ಹೆಸರು ಧನಲಕ್ಷ್ಮಿ ಅಂತ ಸರ್.
ಸೂಪರ್. ಸೊ ಧನ ಧನಲಕ್ಷ್ಮಿ
ಧನಲಕ್ಷ್ಮಿ ಧನಲಕ್ಷ್ಮಿ ಆ ಓಲೆ ಕೂಡ ಲಕ್ಷ್ಮಿ ಓಲೆದು ನಾನು ಕೊಟ್ಟಿದ್ದಿದ್ದು ಸರ್ ಅವ್ರಿಗೆ, ಫ್ರಮ್ ಎಲೆಕ್ಟ್ರಾನಿಕ್ ಸಿಟಿ. ನಾನು ಎಲೆಕ್ಟ್ರಾನಿಕ್ ಸಿಟಿಗೆ ಅದನ್ನ ಪಾರ್ಸಲ್ ಹಾಕಿದ್ದು.
ಹೈಯೆಸ್ಟ್ ಅಮೌಂಟ್ ವ್ಯಾಲ್ಯೂ ಏನ್ ಆರ್ಡರ್ ಬಂತು ನಿಮ್ಗೆ?
ಆ ಟ್ವೆಂಟಿ ಫೋರ್ ತೌಸಂಡ್ ಸರ್.
ಶಬಾಷ್. ಸೂಪರ್. ಟೋಟಲ್ ಇದುವರೆಗೆ ಎಷ್ಟು ಆರ್ಡರ್ ಬಂದಿದೆ ಅಪ್ರಾಕ್ಸಿಮೇಟ್ಲಿ ಆನ್ಲೈನ್ ಇಂದ ಎಷ್ಟು?
ಆನ್ಲೈನ್ ಇಂದ ಒಂದು ಟೂ ತ್ರೀ ತ್ರೀ ಮೇಲೆ ಹೋಗಿದೆ ಸರ್. ಈ ಮಂತ್ಗೆ ತ್ರೀ ಮೇಲೆ ಹೋಗತ್ತೆ.
ಲ್ಯಾಕ್ಸ್ ತ್ರೀನಾ?
Three lakhs sir, three lakhs.
Over lakhs. Paid ad run ಮಾಡ್ತಾ ಇದ್ರೆ ಬರೀ ಆರ್ಗ್ಯಾನಿಕ್ ಲೀಡ್ಸ್ ಬಂದಿರೋದು ಇದು?
Organic lead sir, ಎಲ್ಲಾನು organic.
ಶಬಾಷ್. Super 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 madam. Amazing amazing amazing, super. B T A ನಲ್ಲಿ ಬೇರೆ ಏನೇನೆಲ್ಲ apart from this your digital success ಜೊತೆಗೆ ಏನೇನ್ ಕಲ್ತ್ಕೊಂಡ್ರಿ? Like employee management or brand, business management, time management, ಏನೇನು? Like I I still remember ನೀವು ಹೇಳಿದಾಗ, ಸರ್ ನನ್ ಕೈಲಿ ಮಾಡಕ್ಕಾಗತ್ತಾ, ಮಗು ಇದೆ, ಬ್ಯುಸಿ ಇರ್ತೀನಿ, ಪಕ್ಕದಲ್ಲಿ ಕಾಂಪಿಟೇಟರ್ ಸ್ವಲ್ಪ ಇಶ್ಯೂ ಇದೆ ಅಂತೆಲ್ಲ ಕೇಳಿದ್ರಿ. ನಾವು I know you got your first success. Apart from ಬೇರೆ ಏನೇನ್ ಸಿಕ್ಕಿದೆ ನಿಮ್ಗೆ?
ಅಪಾರ್ಟ್ ಫ್ರಮ್ that ನನ್ಗೆ self confidence sir, self confidence ಬಂದಿದೆ. ಆ ನನ್ ಒಂದು ವರ್ತನೆನೇ ಚೇಂಜ್ ಆಗಿದೆ, ನನ್ನ ಲೈಫ್ ಸ್ಟೈಲ್ ಚೇಂಜ್ ಆಗಿದೆ, ನನ್ನ ಬಿಹೇವಿಯರ್ ಚೇಂಜ್ ಆಗಿದೆ. ನಮ್ ಆ ನಮ್ ಮನೇಲಿ ನಮ್ ಫ್ಯಾಮಿಲಿಯವರೆಲ್ಲ ನನ್ಗೆ ಐಡೆಂಟಿಫೈ ಮಾಡ್ತಾ ಇದ್ದಾರೆ, ನಿಮ್ಗೆ ಆ ಒಂದ್ ವರ್ಚಸ್ಸೇ ಚೇಂಜ್ ಆಗಿದೆ, ನಿಮ್ಗೆ ಆ ಸ್ಟ್ಯಾಂಡರ್ಡ್ ಚೇಂಜ್ ಆಗಿದೆ, ಕಾನ್ಫಿಡೆನ್ಸ್ ಇದೆ. ನನ್ ಕಸ್ಟಮರ್ ಹತ್ರ ಮಾತಾಡೋ ರೀತಿನೂ ಅಷ್ಟೇ, ಅವ್ರು ನನ್ ಒಂದ್ಸರಿ ಅವ್ರ ಹತ್ರ ಅವ್ರ ಜೊತೆ ಮಾತಾಡಿದ್ರೆ ಎಕ್ಸ್ಟ್ರಾ ಕ್ವೆಶನ್ಸ್ ಕೇಳಲ್ಲ, ಅಲ್ಲೇ ಕ್ಲಾರಿಟಿ ಬಂದ್ಬಿಟ್ಟಿರುತ್ತೆ ಅವ್ರಿಗೆ. ನನ್ ಒಂದೇ ಒಂದ್ ಮಾತಲ್ಲಿ ಅವ್ರಿಗೆ ಕ್ಲಾರಿಟಿ ಸಿಕ್ಕಿರತ್ತೆ.
ಹ್ಮ್ ಹ್ಮ್
ಮತ್ತೆ ಹಂಗೆ ಹಿಂಗೆ ಮಾತಾಡೋದಿಲ್ಲ ನಾನ್ ಮಾತಾಡಿದ್ರೆ ಆ ತರದ್ದು. ಮತ್ತೆ ನನ್ನ ಎಂಪ್ಲಾಯೀಸ್ ಅಷ್ಟೇ ಸರ್, ಎಂಪ್ಲಾಯೀಸ್ ನಾನು ಯಾರನ್ನೂ ತಗೊಂತಾ ಇರ್ಲಿಲ್ಲ. ಆ ಅದ್ರ ಮೇಲೂ ನನ್ಗೆ ಡೌಟ್ ಇತ್ತು, ಯಾಕಂದ್ರೆ ಒಂದ್ ಐಟಮ್ ಅವ್ರು ಎತ್ಕೊಂಡ್ರು ಅಂದ್ರೆ ಹೆಂಗಪ್ಪ ಅನ್ನೋ ನಾನ್ ಆ ಒಂದ್ ಕಾರಣಕ್ಕೆ ನಾನು ಎಂಪ್ಲಾಯೀಸ್ ಸ್ಟಾಫ್ಸ್ ಇಟ್ಕೊಂಡಿರ್ಲಿಲ್ಲ.
ಜ್ಯುವೆಲರಿ ಬಿಸ್ನೆಸ್ ಅಲ್ಲಿ ಎಲ್ರಿಗೂ ಬಂದು ಭಯ, ಕೆಲ್ಸದವ್ರು ನಿಲ್ಲಲ್ಲ, ನಂಬೋದಾ ಬೇಡವಾ ಹೇಗೆ ಅಂತ ಹೇಳಿ. This is the biggest issue for all single business owners ಗಳಿಗೆ.
ಇವಾಗ ಇಬ್ರು ಮೂರ್ ಜನ ತಗೊಂಡಿದ್ದೀನಿ ಸರ್, ಎಂಪ್ಲಾಯೀಸ್ ಮೂರ್ ಜನ ಇದ್ದಾರೆ. ಆ ಈ ಮ ಈ ವೀಕ್ ಅಲ್ಲಿ ಇನ್ನೊಬ್ರು ಜಾಯಿನ್ ಆಗ್ತಾ ಇದ್ದಾರೆ. ಆ ಅವ್ರಿಗೆಲ್ಲ ನಾನು ಯಾವ ತರ ಕಸ್ಟಮರ್ ಅಟೆಂಡ್ ಮಾಡೋದು ಹೆಂಗೆ, ಮತ್ತೆ ಅವ್ರ ಐಟಮ್ ಅವ್ರ ಕಡೆ ಕೊಟ್ಟಾಗ ನಾವ್ ಯಾವ ತರ ಅವ್ರಿಗೆ ಕೇರ್ ಮಾಡ್ಬೇಕು, ಜೊತೆಗೆ ಐಟಮ್ಸ್ ನ ಹೆಂಗ್ ಕೇರ್ ಮಾಡಿ ತಗೋಬೇಕು ವಾಪಸ್ಸು, ಎಲ್ಲಾನು ನಾನು ಅವ್ರಿಗೆ ಗೈಡೆನ್ಸ್ ಮಾಡಿದೀನಿ. ಅದೇ ಅದೆಲ್ಲ ನೋಡಿ ಕಲ್ತಿರೋದು ನಾನು ಬಿ ಟಿ ಎ ಆಪ್ ಇಂದ sir. B T A join ಆದ್ಮೇಲೆ ಅವೆಲ್ಲ ಕಲ್ತಿರೋದು. ಕಸ್ಟಮರ್ ಮತ್ತೆ ಸ್ಟಾಫ್ಸ್ ನ ನಾವು
ಹೇಗನ್ಸುತ್ತೆ ಆಪ್ ಅಲ್ಲಿ ಇರೋ ಎಲ್ಲ ಕೋರ್ಸಸ್ ಹೇಗಿದೆ ನಿಮ್ಗೆ?
Excellent sir, excellent. ನಮಗೇನಾದ್ರೂ ಸ್ವಲ್ಪ ನಾವು ಡೌನ್ ಆಗ್ತಾ ಇದೀವಿ ಮೆಂಟಲಿ ಅಂದಾಗ ನಾನು ಆಪ್ ತೆಗ್ದು ಒಂದ್ ಹತ್ ನಿಮಿಷ ನೋಡಿದ್ರೆ ಸಾಕು, ನಾನು ಫುಲ್ ಮೋಟಿವೇಟ್ ಆಗ್ಬಿಟ್ಟಿರ್ತೀನಿ sir.
Good madam. So can you show your award, your first achievement?
ಹಾ sir, this is sir.
ಹೇಗ್ ಅನ್ಸ್ತಾ ಇದೆ ಅವಾರ್ಡ್ ಕೈಯಲ್ಲಿ ಹಿಡ್ಕೊಂಡು?
ಆ ಖುಷಿ ಆಗ್ತಾ ಇದೆ ಸರ್, ಅದ್ ಹೇಳಕ್ಕೆ ಆಗ್ಲಿ ಎಕ್ಸ್ಪ್ರೆಸ್ ಮಾಡಕ್ ಆಗಲ್ಲ. ನನ್ ಫಾದರ್ ಎಸ್ಪೆಷಲಿ ನನ್ ಫಾದರ್ಗೆ ಕಣ್ಣಲ್ಲಿ ನೀರ್ ಬಂತು ಸರ್.
ಹ್ಮ್
ಅವ್ರಿಗೆ ನಾವ್ ಏನ್ ಅಚೀವ್ಮೆಂಟ್ ಮಾಡಿದ್ರು ಅವ್ರು ಒಂದು ಬ್ಯಾಕ್ ಬೋನ್ ತರ ನಿಂತಿರ್ತಾರೆ ನಮ್ಗೆ. ನಾನು ಈ ಈ ಅವಾರ್ಡ್ ನನ್ ಮಕ್ಳು ತಗೊಂಡೋಗ್ ಕೊಟ್ರು ಅವ್ರ ಕೈಲಿ, ಪ ಅಪ್ಪಾಜಿ ಆ, ಮಮ್ಮಿಗೆ ಇದು ಬಂದಿದೆ ಅಂತ. ಅವ್ರು ಕಣ್ಣಲ್ಲಿ ನೀರೇ ಬಂತು ಅವರಿಗೆ. ಜೊತೆಗ್ ನನ್ನ ಮಕ್ ಮಕ್ಳು ಕೂಡ ಅಷ್ಟೇ ಸರ್, ನನ್ ಮಕ್ಳು ತುಂಬಾ ಪ್ರೌಡ್ ಇದೆ ನನ್ ಬಗ್ಗೆ.
ವೆರಿ ಹ್ಯಾಪಿ.
ನಮ್ಮ ಅಮ್ಮನ್ಗೆ ಈ ತರ ಇದು ಅವಾರ್ಡ್ ಬಂದಿದೆ, ಮತ್ತೆ ಅವರು ಕೂಡ ಮೋಟಿವೇಟ್ ಆಗ್ತಾರೆ ನನ್ನ ನೋಡಿ.
ಹ್ಮ್
ನನ್ ಹಸ್ಬೆಂಡ್ ಕೂಡ, ಅವ್ರಿಗೂ ತುಂಬಾ ಪ್ರೌಡ್ ಇದೆ. ಆ ನನ್ ನೋಡು ತುಂಬಾ ಭಯ ಪಡ್ತಿದ್ದೆ, ಏನು ಆಗಲ್ಲ ನಿನ್ಗೆ ನನ್ ಕೈಲಿ ಅಂತಿದ್ದೆ, ನೋಡು ಇವಾಗ ಅಂತ ಅವರು ತುಂಬಾ ಖುಷಿ ಪಟ್ಟಿದ್ದಾರೆ ಸರ್. ನನ್ ಒಂದು ಆಸೆ ಇತ್ತು ಸರ್,
ಡೈಮಂಡ್ ಕ್ಲಾಸಸ್ ಯಾವ್ದಾದ್ರು ಅಟೆಂಡ್ ಮಾಡಿದಾರಾ? B T A diamond member classes?
ನಾನು ಅಟೆಂಡ್ ಮಾಡುವಾಗ ಹೋಗಿ ಬರ್ತಾ ಕೇಳಿಸ್ಕೊತಾ ಇರ್ತಾರೆ ಸರ್.
ಓವರ್ ಲಿಸ್ನಿಂಗ್ ಪರ್ಸನ್ ಆಗಿದ್ದಾರೆ.
ಹೌದು ಸರ್.
Nice nice,
ನನ್ಗೊಂದ್ ಆಸೆ ಇತ್ತು ಸರ್, ನನ್ ಲೈಫ್ ಅಲ್ಲಿ ನಾನ್ ಒಬ್ರ ನಾನು ಒಬ್ಬ ಬಾಸ್ ಆಗಿ ನಾನು ಬೇರೆಯವ್ರಿಗೆ ಗೈಡೆನ್ಸ್ ಕೊಡ್ಬೇಕು. ಜೊತೆಗೆ ನನ್ ಒಂದ್ ಏಮ್ ಇದ್ದಿದೆ ಏನಂದ್ರೆ, ಇಷ್ಟು ಜನ ಕಸ್ಟಮರ್ ನಮ್ ಹತ್ರ ಬರ್ಬೇಕು, ನಮ್ ಅಂಗಡಿ ಎಲ್ಲಾರ್ ಬಾಯಲ್ಲೂ ಬರ್ಬೇಕು ಅನ್ನೋದು. ಅದಿವಾಗ ಪ್ರೋಗ್ರೆಸ್ ಅಲ್ಲಿ ಇದೆ sir.
super madam. Overall ಎಷ್ಟು ಟರ್ನ್ ಓವರ್ ಜಾಸ್ತಿ ಮಾಡಿದ್ರಿ?
ಪರ್ಸೆಂಟ್
ಎಷ್ಟು ಎಕ್ಸ್ಟ್ರಾ ಟರ್ನ್ ಓವರ್ ಆಯ್ತು ಲೈಕ್ ತ್ರೀ ಮಂತ್ಸ್ ಅಲ್ಲಿ ಓವರ್ ಆಲ್? ಲೈಕ್ ನೀವು ಇವಾಗ again like no second inning start ಮಾಡಿ ಡಿಜಿಟ್ ನೋಡಿ ಆರ್ಟಿಕಲ್ ಸಿವಿಲ್ ಸಿವಿಲ್ ಆರ್ಟಿಕಲ್ಸ್ ಎಲ್ಲ ನೋಡಿ ಮತ್ತೆ ಎಲ್ಲ ಆದ್ಮೇಲೆ ಅಪ್ರಾಕ್ಸಿಮೇಟ್ಲಿ ಎಷ್ಟು ಟರ್ನ್ ಓವರ್ ಜಾಸ್ತಿ ಆಯ್ತು?
ಅಮೌಂಟ್ ನನ್ಗೆ ಸಿಕ್ಸ್ ಟು ಸೆವೆನ್ ಲ್ಯಾಕ್ ಜಾಸ್ತಿ ಆಗಿದೆ ಸರ್. ಇದನ್ನ start up
hmm ಅಂದ್ರೆ
only in silver jewellery
to seven lakhs extra turn over ಆಗಿದೆ.
ಎಕ್ಸ್ಟ್ರಾ ಆಗಿದೆ ಸರ್.
ಶಬಾಷ್, that's why you are a sales super star award ಸಿಕ್ಕಿರೋದು.
Thank you sir.
ನಿಮ್ದು ಅಪ್ ಅಂಡ್ ಇದೆ, ಅದು ಇದೆ, ಬಟ್ ಇದು ಹೊಸ ವಿಂಗ್ ನ ಸ್ಟಾರ್ಟ್ ಮಾಡಿ ಇದ್ರಲ್ಲಿ ಎಕ್ಸ್ಟ್ರಾ ಮಾಡಿದೀರಾ.
ಜೊತೆಗೆ ಅದು ಸಿಲ್ವರ್ ಜ್ಯುವೆಲರಿನಲ್ಲಿ ಮಾತ್ರ ಸರ್ ನಾನು ಹೇಳಿದ್ದು.
ಹ್ಮ್
ಆ ಇಲ್ಲಿಗ್ ಬರೋ ಕಸ್ಟಮರ್ ಬೇರೆ ಬೆಂಗಳೂರಿಂದ ಇಲ್ಲಿಗ್ ಬರ್ತಾರೆ. ಬೆಂಗಳೂರಿಂದ ಇಲ್ಲಿಗೆ ಏಯ್ಟಿ ಕಿಲೋಮೀಟರ್ಸ್ ಆಗುತ್ತೆ.
ಸೊ ಬೇರೆಯವರು ಬಂದ್ ಮೀಟ್ ಮಾಡಿ ಪರ್ಚೇಸ್ ಮಾಡ್ಬೋದು ಜ್ಯುವೆಲರೀಸ್ ಎಲ್ಲ ನೋಡಿ.
ಅಲ್ಲಿಂದ ಕಸ್ಟಮರ್ ಬರ್ತಾರೆ. ಹಾ ಸರ್, ಅಲ್ಲಿಂದ ಬಂದಿದ್ದ ಕಸ್ಟಮರ್ ಸಿಲ್ವರ್ ಜ್ಯುವೆಲರಿಗೆ ಅಂತ ಬಂದವರು ಗೋಲ್ಡ್ ತಗೋತಾ ಇದ್ದಾರೆ.
ಹ್ಮ್
ಅಲ್ಲಿನೂ ಕೂಡ ಅಂದ್ರೆ ನಾವು ಸಿಲ್ವರ್ ಜ್ಯುವೆಲರಿನ ಸಪರೇಟ್ ಬ್ರಾಂಚ್ ಆಗಿ ಮಾಡ್ಕೊಂಡಿದೀವಿ.
ಹ್ಮ್
ಗೋಲ್ಡ್ ಮತ್ತೆ ಸಿಲ್ವರ್ ಆರ್ಟಿಕಲ್ದು ಅದು ಬೇರೆ ಸಪರೇಟ್ ಇದೆ. ಅದ ಒಂದೇ ಬಿಲ್ಡಿಂಗ್ ಅಲ್ಲಿ ಇದೆ, ಹಿಂದೆ ಮುಂದೆ ಅಂಗಡಿನಲ್ಲಿದೆ.
ಹ್ಮ್
ಅಲ್ಲಿಗೂ ಹೋಗಿ ಅಲ್ಲಿನೂ ಪರ್ಚೇಸ್ ಮಾಡ್ತಾ ಇದ್ದಾರೆ ಜನ.
Super good. So ಇವತ್ತು ಈ ವಿಡಿಯೋ ನೋಡ್ತಾ ಇರತಕ್ಕಂತ any business owner, what is that message you like to give?
Patience, discipline.
ಫಸ್ಟ್ ಪೇಶನ್ಸ್ ಇರ್ಬೇಕು. ನಾ ನಾನ್ ಕಲ್ತಿರೋದು ಅದೇ ಸರ್. ನಾನ್ ಫಸ್ಟ್ ನಿಮ್ಗೆ ಹೇಳ್ದಂಗೆ ಕಾಂಪಿಟೇಟರ್ಸ್ ಆ ಕಡೆ ನೋಡೋದು ಈ ಕಡೆ ನೋಡೋದು, ನನ್ಗೆ ಇಲ್ಲ ಆಗ್ತಾ ಇಲ್ಲ ಅನ್ನೋದು ಈ ತರ ಮಾಡ್ತಾ ಇದ್ದೆ. ನನ್ ಪೇಶನ್ಸ್ ಇಂದ ಇದ್ದು ನನ್ ಕೆಲ್ಸ ಏನು ಆ ಕಡೆ ಈ ಕಡೆ ನೋಡ್ದೆ ನನ್ ಕೆಲ್ಸ ಏನು ಅದು ಮಾತ್ರ ಮಾಡ್ತಾ ಇದ್ದೀನಿ. ಹಂಗಾಗಿ ಈ ಲೆವೆಲ್ ಬರ್ತಾ ಇದ್ ಹೋಗ್ತಾ ಇದ್ದೀನಿ ನಾನು. ಆ ಜೊತೆಗೆ ಡಿಸಿಪ್ಲಿನ್, ಒಂದ್ ದಿವಸ ಒಂಚೂರ್ ಕಷ್ಟ ಆಯ್ತು ಅಂತ ನಾನು ಅಲ್ಲಿಗೆ ಸ್ಟಾಪ್ ಮಾಡೋದಾಗ್ಲಿ, ಒಂದ್ ದಿವಸ ಜಾಸ್ತಿ ಆಯ್ತು ಅನ್ಬಿಟ್ಟು ಖುಷಿ ಪಟ್ಬಿಟ್ಟೆ ನಾಳೆ ನಾಳೆದು ಇವತ್ತೇ ಬಂದಿದೆ ಬೇಡ ಅನ್ನೋದಾಗ್ಲಿ, ಆತರ ಮಾಡ್ತಾ ಇಲ್ಲ.
Hmm nice.
ಆ ಒಂದ್ ಲೆವೆಲ್ ಒಂದು ಮೂಮೆಂಟ್ ಹಂಗೆ ಹೋಗ್ತಾ ಇದೆ ಒಂದೇ ಲೆವೆಲ್ ಅಲ್ಲಿ.
Super madam. So where you want to reach next five to five years, ten years down the line? Siddaganga jewellery ಅಂದ್ರೆ ಯಾವ ಲೆವೆಲ್ ನೋಡಕ್ ಇಷ್ಟ ಬೀಳ್ತೀರಾ? ಏನ್ ಟಾರ್ಗೆಟ್ ಇಟ್ಕೊಂಡಿದ್ದೀರಾ?
First of all Siddaganga jewellery ಅಂದ್ರೆ ಕರ್ನಾಟಕದಲ್ಲಿ ಎಲ್ಲಾರ್ ಬಾಯಲ್ಲೂ ಬರ್ಬೇಕು ಸರ್. ಅದು
ಹ್ಮ್
ಫಸ್ಟ್ ಕರ್ನಾಟಕದಲ್ಲಿ ಈಗ ಆಲ್ರೆಡಿ ನಮ್ಮ ಪ್ಲೇಸ್ ಅಲ್ಲಿ ಬಂದಿದೆ ಅದು. ಆ, ಅದು ಎಲ್ಲಾರ್ ಬಾಯಲ್ಲೂ ನಾವ್ ಕೇಳ್ತಾ ಇರ್ತೀವಿ ಹೊರಗಡೆ ಹೋದಾಗ, ಓ ಸಿದ್ಧಗಂಗಾ ಜ್ಯುವೆಲರಿ ನೀವು ಅಂತ ಕೇಳ್ತಾ ಇರ್ತೀವಿ. ನೆಕ್ಸ್ಟ್ ಅದು ಕರ್ನಾಟಕದಲ್ಲಿ ಬರ್ಬೇಕು.
ಶಬಾಷ್. So that's a big, you want make a big brand name.
Yes sir, ಆ ಬ್ರ್ಯಾಂಡ್ ಮಾಡ್ಬೇಕು ಅಂತಂದ್ರೆ ನನ್ಗೆ ಐಡಿಯಾ ಬಂದಿದೆ ಬಿ ಟಿ ಎ ಜಾಯಿನ್ ಆದ್ಮೇಲೆ.
ಸೂಪರ್. ಈ ವಿಡಿಯೋ ನೋಡ್ತಾರೆ ಯಾವ್ದಾದ್ರು ಹೆಣ್ಮಕ್ಳಿಗೆ ನೀವ್ ಹೇಳಕ್ ಇಷ್ಟ ಬಿಡ್ತೀರಾ? ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು ಅಥವಾ ಇನ್ನೂ ಮಾಡಿಲ್ಲ, ಅಥವಾ ಅವರು ಮದ್ವೆ ಆಗಿ ಒಂದ್ ಮುಂಚೆ ಮದ್ವೆಗ್ ಮುಂಚೆ ಒಳ್ಳೆ ಸಾಧನೆ ಮಾಡಿದ್ರು, ಮದ್ವೆ ಆಗಿ ಮಗು ಆಗೋಯ್ತು, ಮಗು ಆಗೋಯ್ತು ಇನ್ನೇನ್ ಬಿಡು ಅಂತ ಸಕ್ಸಸ್ಫುಲ್ ಆಗಿರ್ತಾರೆ, ಎಲ್ಲೋ ಒಂದ್ ಕಡೆ ಸೆಟ್ಲ್ ಆಗಿ ಕೂತ್ಕೊಂಡಿರ್ಬೋದು, ಅಥವಾ ಮಾಡ್ಲಾ ಬೇಡ, ಅಥವಾ ಸ್ಟ್ರಗಲ್ ಮಾಡ್ತಾ ಇರ್ಬೋದು. What is that you want to give your success ಮೂಲಕ? ನೀವು ಒಂದ್ ಕಾಲದಲ್ಲಿ ಹಂಗೆ ಇದ್ದವ್ರು, ಇವಾಗ ಹೇಳಿದ್ರಿ ಒಂದ್ ಮಾತು, but what is that you want to tell to all the women who is little thinking to go to next level?
ಹಾ ಸರ್, ನಮ್ ಕೈಲಿ ಆಗಲ್ಲ ಅಂತ ಕುತ್ಕೊಂಡ್ರೆ ಯಾವ್ದೂ ಆಗಲ್ಲ.
Hmm
ನಾವ್ ಒಂದ್ ಹೆಜ್ಜೆ ಮುಂದೆ ಇಟ್ರೆ ಮಾತ್ರ ನಾವ್ ಮುಂದಕ್ಕೆ ಹೋಗ ಆಗೋದು, ಮುಂದೆ ಹೋಗ್ಲಿಕ್ ಆಗೋದು.
yes, I really
ಜೊತೆಗೆ ನಮ್ಮನ್ ಪುಷ್ ಮಾಡೋರು ಯಾರಾದ್ರೂ ಯಾರಾದ್ರೂ ಇದಾರೆ ಇದಾರೆ ಅಂತ ಅನ್ಕೋಬಾರ್ದು. ಫಸ್ಟ್ ನಾವ್ ಎದ್ದಾಡ್ಬೇಕು, ಆಮೇಲೆ ಪುಷ್ ಮಾಡೋರು ನಮ್ ಜೊತೆಗ್ ಬರ್ತಾರೆ.
hmm
Like Satya sir and Anu ma'am.
that's great.
ಆ ಜೊತೆಗೆ ಬಿ ಟಿ ಎ ಜಾಯಿನ್ ಆಗಿ ಆ ಒಳ್ಳೆ ಗೈಡೆನ್ಸ್ ಇದೆ ಇದೆ ನಿಮ್ಗೆ. ಗುರು ಇದ್ರೆ ಗುರಿ ಮುಟ್ಟಕ್ ಸಾಧ್ಯ.
Thank you. ನಮಸ್ಕಾರ. ನನ್ನ ವಿಡಿಯೋನ ನೀವು ಯಾವ ಚಾನೆಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ. ಹೊಸ ಹೊಸ ಸಕ್ಸಸ್ ಸ್ಟೋರೀಸ್ ನಿಮ್ ಮುಂದೆ ಕೊಡ್ತೀನಿ. ನೀವು ಕೂಡ ಬಿ ಟಿ ಎನ್ ಎಲ್ ಜಾಯ್ನ್ ಆಗಿ ಈ ರೀತಿ ಡೈಮಂಡ್ ಕ್ವಾಂಟಮ್ ಲೆವೆಲ್ ಬೆಳಿಬೇಕು, ವರ್ಲ್ಡ್ ಕ್ಲಾಸ್ ಬ್ರ್ಯಾಂಡ್ ಬಿಲ್ಡ್ ಮಾಡಬೇಕು, ಟೀಮ್ ಬಿಲ್ಡ್ ಮಾಡಿ turn over and happy person ಆಗಬೇಕು. Join my four days master class. That's a entry level. Four days ಅಲ್ಲಿ ಎಕ್ಸಾಕ್ಟ್ಲಿ ಏನ್ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಫ್ರಮ್ there ಏನೋ ಅಡ್ಮಿಷನ್ ಹೇಗೆ ಅನ್ನೋದು ಪ್ರಾಸೆಸ್ ನಿಮ್ಗೆ ಅರ್ಥ ಆಗುತ್ತೆ. That's very nice madam. ಒಂದು ಪದದಲ್ಲಿ ಬಿಸ್ನೆಸ್ ಟೈಕೂನ್ ಅಕಾಡೆಮಿ ಅಂದ್ರೆ ಕರ್ನಾಟಕದ ಉದ್ಯಮಿಗಳಿಗೆ ಏನ್ ಹೇಳಕ್ ಇಷ್ಟ ಬೀಳ್ತೀರಾ?
Sir, B T A join ಆಗಿ ಆ, ನಿಮ್ಮ business ten to hundred percent ಆಗತ್ತೆ. ಯಾಕಂದ್ರೆ ಒಳ್ಳೆ ಒಳ್ಳೆ ಐಡಿಯಾಸ್, ಅಪ್ಡೇಟ್ಸ್, ನಾವು ಅಪ್ಡೇಟ್ ಆಗ್ತಾ ಇರ್ಬೇಕು. ನಾವ್ ಇನ್ನ ಇಲ್ಲೇ ಇರ್ತೀವಿ, ಒಬಿರಾಯನ್ ಕಾಲದಲ್ಲೇ ಇರ್ತೀವಿ, ಇಲ್ಲ ನಮ್ಮ ತಂದೆ ಮಾಡಿದ ಬಿಸ್ನೆಸ್ ಇದು, ನಾನು ಅವ್ರು ಹೆಂಗ್ ಮಾಡಿದ್ರು ನಾನು ಹಂಗೆ ಮಾಡ್ತೀನಿ ಅಂದ್ರೆ ಸಾಧ್ಯನೇ ಇಲ್ಲ ಸರ್, ಸಾಧ್ಯನೇ ಇಲ್ಲ. So B T A join ಆಗಿ ನೀವು ಇಲ್ಲಿ ಹೇಳ್ಕೊಡೋ ಒಂದೊಂದು ಟ್ರಿಕ್ಸ್ ಅಂಡ್ ಮತ್ತೆ ಅವರು ಕೊಡೋ ಪಾಯಿಂಟ್ಸ್ ತಗೊಂಡು ನೀವು ಬೆಳಿಬೋದು, ತುಂಬಾ ಹೈ ಲೆವೆಲ್ಗೆ ರೀಚ್ ಆಗ್ಬೋದು ಅಂತ ಹೇಳಕ್ ಇಷ್ಟಪಡ್ತೀನಿ sir.
Thank you so much.